ಇದು ಕಿತ್ತೂರು ಕರ್ನಾಟಕ ಡಿಜಿಟಲ್ ಮೀಡಿಯಾ ನಾನು ವಿನತಾ ಬಳ್ಳಾರಿ ಸರ್ಕಾರ ಕಚ್ಚಾಡದಲ್ಲಿರುವುದರಿಂದ ಡ್ರಗ್ ಮಾಫಿಯಾ ತನ್ನ ಕೆಲಸ ಮಾಡಿದೆ ಬೆಂಗಳೂರಿನ ಡ್ರಗ್ ಫ್ಯಾಕ್ಟರಿ ಮೇಲೆ ಮಹಾರಾಷ್ಟ್ರ ಪೊಲೀಸ್ ದಾಳಿ ಗದಗ್ನಲ್ಲಿ ಸಂಸದ್ ಬಸವರಾಜ್ ಬೊಮ್ಮಾಯಿ ಪ್ರತಿಕ್ರಿಯೆ ನೀಡಿದ್ದಾರೆ ಅತಿ ಹೆಚ್ಚು ಡ್ರಗ್ ಬಳಕೆ ಕರ್ನಾಟಕದಲ್ಲಿದೆ ಮಾದಕ ವಸ್ತು ಸಾಗಣೆಯೂ ಕರ್ನಾಟಕದಲ್ಲಿದೆ ತಡೆಗಟ್ಟಲು ವಿಶೇಷ ತಂಡ ರಚನೆ ಮಾಡಿದ್ವಿ ಈಗಲೂ ಮಾಡಿದ್ದಾರೆ ಆದರೆ ಪೊಲೀಸರ ಭಯ ಇಲ್ಲ ಡ್ರಗ್ ಸಂಬಂಧಿ ಕೇಸ್ ಸರಿಯಾಗಿ ನಿರ್ವಹಣೆ ಆಗ್ತಿಲ್ಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಆರೋಪಿಗಳಿಗೆ ಬೇಲ್ ಆಗುತ್ತಿದೆ ಹತ್ತೊಂಬತ್ ನೂರ ಎಂಬತ್ತೆಂಟರ ವಿಶೇಷ ಕಾನೂನು ಬಳಕೆ ಮಾಡುವಲ್ಲಿ ಪೊಲೀಸರು ವಿಫಲ ಆಗಿದ್ದಾರೆ ಆ ಕಾನೂನಿನ ಅಡಿ ಒಂದು ವರ್ಷ ಬೇಲ್ ಸಿಗಲ್ಲ ಡ್ರಗ್ ಫ್ಯಾಕ್ಟರಿ ಮೇಲೆ ಮಹಾರಾಷ್ಟ್ರದ ತಂಡ ಬಂದು ದಾಳಿ ಮಾಡುತ್ತಾರೆ ಇಲ್ಲಿಯ ಪೊಲೀಸರು ಡ್ರಗ್ ಮಾಫಿಯಾದೊಂದಿಗೆ ಶಾಮೀಲಾದ ಬಗ್ಗೆ ಅನುಮಾನ ಪಡ್ತಾರೆ ಜಿಲ್ಲಾ ಕೇಂದ್ರದಲ್ಲೂ ಡ್ರಗ್ ಸಿಗ್ತಿದೆ ವ್ಯಾಪಕವಾಗಿದೆ ಉಡ್ತಾ ಪಂಜಾಬ್ ಇತ್ತು ಈಗ ಉಡ್ತಾ ಕರ್ನಾಟಕ ಆಗುತ್ತೆ ಸಿಎಂ ಎಚ್ಚುತಕೊಳ್ಳಲಿ ಯಾವ ಅಧಿಕಾರಿ ವ್ಯಾಪ್ತಿಯಲ್ಲಿ ಡ್ರಗ್ಸ್ ನಡೆದಿದೆ ಅವರನ್ನ ಬದಲಾವಣೆ ಮಾಡಲೇಬೇಕು ವಿಶೇಷ ತಂಡಗಳನ್ನು ರಚಿಸಿ ಡ್ರಗ್ ಸಾಗಾಟ ಮಾಡುವವರನ್ನು ಒದ್ದು ಒಳಗಡೆ ಹಾಕಬೇಕು ಎಂದಿದ್ದಾರೆ ದ್ವೇಷ ಭಾಷಣ ಕಾನೂನು ಬದಲು ಡ್ರಗ್ ವಿರುದ್ಧ ಕಠಿಣ ಕಾನೂನು ತೆಗೆಯಲಿ ರೈತರ ಗೊಬ್ಬರ ಕಳ್ಳತನ ಮಾಡಿದವರ ವಿರುದ್ಧ ಬಿಗಿ ಕಾನೂನು ಇಲ್ಲ ಕಳ್ಳಬಟ್ಟಿ ಮಾರುವವರಿಗೂ ಬಿಗಿ ಕಾನೂನು ಇಲ್ಲ ಅನೈತಿಕ ಚಟುವಟಿಕೆ ತುಂಬಿದ ರಾಜ್ಯವಾಗುತ್ತಿದೆ ಇದು ಡ್ರಗ್ ಮಾಫಿಯಾ ಕಂಟ್ರೋಲ್ಡ್ ಸರ್ಕಾರ ಹೈಯೆಸ್ಟ್ ಡ್ರಗ್ ಕನ್ಸಂಪ್ಷನ್ ಕರ್ನಾಟಕದಲ್ಲಿದೆ ಮತ್ತು ಡ್ರಗ್ ಟ್ರಾಫಿಕಿಂಗು ಕೂಡ ಕರ್ನಾಟಕದಲ್ಲಿದೆ ಇದಕ್ಕೆಲ್ಲ ಸ್ಪೆಷಲ್ ಸ್ಕ್ವಾಡ್ ಮಾಡಿ ಎಲ್ಲ ಕೂಡ ನಾವು ಮಾಡಿದ್ದೀವಿ ಈಗ ಕೂಡ ಮಾಡಿದ್ದಾರೆ ಆದರೆ ಪೊಲೀಸರು ಭಯ ಇಲ್ಲ ಒಂದು ಮತ್ತು ಹಲವಾರು ಪ್ರಸಂಗಗಳಲ್ಲಿ ಇವರು ಪೊಲೀಸರು ಈ ಕೇಸ್ಗಳನ್ನ ಹ್ಯಾಂಡಲ್ ಮಾಡೋದು ನೋಡಿದರೆ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೆಲವ್ರಿಗೆಲ್ಲ ಬೇಲ್ ಇದೆ ಅದಕ್ಕೆ ಒಂದು ಸ್ಪೆಷಲ್ ಕಾನೂನಿದೆ ಅದನ್ನಾದ್ರೂ ಬಳಕೆ ಮಾಡಬೇಕಾಗಿತ್ತು ಹತ್ತೊಂಬತ್ತು ನೂರ ಎಂಬತ್ತೆಂಟರ ಒಂದು ಕಾನೂನಿದೆ ಅದನ್ನು ಕೂಡ ಸರಿಯಾಗಿ ಬಳಕೆ ಮಾಡ್ತಾಯಿಲ್ಲ ಅದು ಆ ಕಾನೂನು ಅಡಿಯಲ್ಲಿ ಆದರೆ ಒಂದು ವರ್ಷ ಮಿನಿಮಮ್ ಬೇಲ್ ಸಿಗಲ್ಲ ಅವರು ಒಳಗಡೆ ಹೋಗ್ತಾರೆ ಅದನ್ನು ಕೂಡ ಬಳಕೆ ಮಾಡ್ತಾಯಿಲ್ಲ ಮತ್ತು ಮಹಾರಾಷ್ಟ್ರದವ್ರು ಬಂದಿಲ್ಲಿ ಕಂಡು ಹಿಡಿತಾರೆ ಇಲ್ಲಿವ್ರಿಗೆ ಗೊತ್ತಿಲ್ಲ ಅಂತಂದರೆ ಅದರ ಅರ್ಥ ಇಲ್ಲಿಯ ಪೊಲೀಸರು ಈ ಡ್ರಗ್ ಟ್ರಾಫಿಕರ ಜೊತೆಗೆ ಕೆಲವೆಲ್ಲ ಅಧಿಕಾರಿಗಳು ಇದರಲ್ಲಿ ಅಂತ ಅಂಥೇಳಿ ಸಂಶಯ ಬರೋದಕ್ಕೆ ಸಾಧ್ಯತೆ ಇದೆ ಒಟ್ಟಾರೆ ಈ ಸರ್ಕಾರ ಡ್ರಗ್ಸು ಅಲ್ಲಿ ಕಂಟ್ರೋಲ್ ಮಾಡೋದ್ರಲ್ಲಾಗಲಿ ಡ್ರಗ್ಸ್ ಕನ್ಸಂಪ್ಷನ್ ಇದು ಮಾಡೋದ್ರಲ್ಲಾಗಲಿ ಎಲ್ಲ ಕಾಲೇಜು ಎಲ್ಲ ಇದರಲ್ಲಿ ಇವತ್ತು ಇನ್ಕ್ಲೂಡಿಂಗ್ ಹಾವೇರಿ ಜಿಲ್ಲೆವರೆಗೂ ಇವತ್ತು ಬಂದುಬಿಟ್ಟಿದೆ ಎಲ್ಲೆಲ್ಲಿ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಡ್ರಗ್ಸ್ ಸಿಗ್ತಾಯಿದೆ ವ್ಯಾಪಕವಾಗಿದೆ ಇದೇ ಥರ ಮುಂದುವರೆದ್ರೆ ಪಂಜಾಬ್ ಆದಂಗೆ ಆಗ್ತದೆ ಉಡ್ತಾ ಪಂಜಾಬ್ ಇತ್ತು ನಂಗೆ ಉಡ್ತಾ ಕರ್ನಾಟಕ ಆಗ್ತಾಯಿದೆ ಆದ್ದರಿಂದ ಕೂಡಲೇ ಮುಖ್ಯಮಂತ್ರಿಗಳ ಎಚ್ಚೆತ್ಕೋಬೇಕು ಯಾರ್ಯಾರು ಅಧಿಕಾರಿಗಳು ವ್ಯಾಪ್ತಿಯಲ್ಲಿ ಇಂಥ ಡ್ರಗ್ ನಡೀತಾ ಇದೆ ಅವ್ರನ್ನೆಲ್ಲರನ್ನೂ ಬದಲಾವಣೆ ಮಾಡಬೇಕು ಅಧಿಕಾರಿಗಳನ್ನೆಲ್ಲ ಬದಲಾವಣೆ ಮಾಡಿ ಹೊಸೊಬ್ಬರನ್ನ ತೊಗೊಂಡು ಬಂದು ಸ್ಕ್ವಾಡ್ಗಳನ್ನು ಮಾಡಿ ಅವ್ರನ್ನ ಎಲ್ಲರನ್ನೂ ಹಿಡಿದು ಒದ್ದೊಳಗೆ ಹಾಕಬೇಕು ಡ್ರಗ್ ಟ್ರಾಫಿಂಗ್ ಒಳಗೆ ಒದ್ದೊಳಗೆ ಹಾಕಬೇಕು ಮತ್ತು ಉಗ್ರವಾದಂಥ ಕಾನೂನು ಮಾಡಬೇಕು ನಾನು ನಿನ್ನೆ ಒಂದು ಆರ್ಟಿಕಲಲ್ಲಿ ನಾನು ಬರ್ತಿದ್ದೀನಿ ಏನು ಅಂತಂದರೆ ದ್ವೇಷ ಭಾಷಣ ಕಾನೂನು ಬದಲು ಈ ಡ್ರಗ್ ಟ್ರಾಫಿಕ್ನವ್ರನ್ನ ಹಿಡಿಯುವಂಥದಕ್ಕೆ ಕಠಿಣವಾದ ಕಾನೂನು ಬೇಕಾಗಿತ್ತು ರೈತರ ಗೊಬ್ಬರ ಬೀಜ ಕಳ್ತನ ಮಾಡಿದರೂ ಬಿಗಿ ಕಾನೂನಿಲ್ಲ ಡ್ರಗ್ ಮಾಡೋರಿಗೂ ಕೂಡ ಬಿಗಿ ಕಾನೂನಿಲ್ಲ ಕಳಬಟ್ಟೆ ಮಾಡೋರಿಗೂ ಬಿಗಿ ಬಿಗಿ ಕಾನೂನಿಲ್ಲ ಈ ರಾಜ್ಯ ಕಂಪ್ಲೀಟಾಗಿ ಇವತ್ತು ಕಾನೂನು ಸುವ್ಯವಸ್ಥೆ ಅಲ್ಲದೆ ಈ ರೀತಿ ಅನ್ ಅನೈತಿಕ ಚಟುವಟಿಕೆ ತುಂಬಿರುವಂಥ ಒಂದು ರಾಜ್ಯ ಆಗಿದೆ ಅತ್ಯಂತ ನಚ್ಚುಗೇಡಿನ ಸಂಗತಿ ಸರ್ಕಾರ ತನ್ನ ಕಚ್ಚಾಟದಲ್ಲಿದೆ ಹೊರತಾಗಿ ಅದಕ್ಕಾಗಿ ಡ್ರಗ್ ಮಾಫಿಯಾದವರು ಆರಾಮಾಗಿ ತಮ್ಮ ಕೆಲಸವನ್ನು ಮಾಡ್ಕೊಂಡು ಹೊಟ್ಟಿದ್ದಾರೆ ಇದು ड्रग माफिया कंट्रोल सरकार अच्छे